ನೀವು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಸುಳ್ಳನ್ನ ಅಂದ್ರೆ ಎಷ್ಟು ದ್ವೇಷದಿಂದ ಇವರು ಫೋರ್ಸ್ ಮಾಡ್ತಾ ಇದ್ರು ಸಿ ಎಂ ಹೆಸರು ಹೇಳಿ, ಸಿ ಎಂ ಹೆಸರು ಹೇಳಿ ಅಂತಂದ್ರೆ ಇದೆಯಲ್ಲಿ ಎಲ್ಲಿಂದ ಎಲ್ಲಿ ಬಂತು ಇವತ್ತು?
ಅಂದ್ರೆ ತನಿಖೆ ನಡೆಸೋದೇ ತಪ್ಪ, ಹಗರಣ ನಡೆದಿಲ್ವಾ ಅನ್ನೋ ಒಂದು ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹಗರಣದ ತನಿಖೆ ನಡೆಸೋಕೆ ಯಾರು ಕೂಡ ನಾವು ಬೇಡ ಅಂತ ಹೇಳಲ್ಲ, ಅದರ ಪಾಡಿಗೆ ಅದು ನಡೀಲಿ ಅಂತಾನೆ ನಾವು ಮಾಡಿದ್ದು. ಸಿ ಬಿ ಐನೂ ತಗೊಂಡ್ ಬಂದಿದ್ದಾರೆ, ಇಡಿನೂ ತಗೊಂಡ್ ಬಂದಿದ್ದಾರೆ, ನಾವು ಅದಕ್ಕೆ ಪ್ರಶ್ನೆ ಮಾಡ್ಲಿಲ್ಲ. ನಾವು ಕೇಳ್ತಾ ಇರೋದು ಇವತ್ತು ನೀವು ಒಬ್ಬ ಆಫೀಸರ್ನ ಈ ರೀತಿ ಮುಖ್ಯಮಂತ್ರಿ ಅವರ ಹೆಸರನ್ನ ಹೇಳಿ ಅಂತ ಫೋರ್ಸ್ ಮಾಡ್ತಾ ಇದ್ದೀರಂತಂದ್ರೆ ನಿಮ್ಮ ಮನಸ್ಥಿತಿ ಎಲ್ಲಿಗೆ ಬಂದಿದೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಇವತ್ತು.
ಇದಿಷ್ಟು ಸಚಿವರಂತ ಲಕ್ಷ್ಮೀ.
ಸೊ ಇದು ಸಂಗತಿ. ಏನಕ್ಕೆ ಮುಖ್ಯಮಂತ್ರಿಗಳ ಹೆಸರನ್ನ ಎಳೆ ತರುವಂತ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದು ಎಲ್ಲಾ ಸಚಿವರುಗಳು ಹೇಳ್ತಾ ಇರುವಂತ ಸಂಗತಿ. ಒಂದು, ಇಲ್ಲಿ ನಾವು ಇದನ್ನ ಇನ್ನೊಂದು ರೀತಿಯಾಗಿ ವಿಶ್ಲೇಷಣೆ ಮಾಡೋದಾದ್ರೆ ಇದು ಮುಖ್ಯಮಂತ್ರಿಗಳ ಬುಡಕ್ಕೆ ಬರುತ್ತೆ ಅನ್ನುವಂಥದ್ದು ಅರಿವು ಬಹುಶಃ ಮುಖ್ಯಮಂತ್ರಿಗಳು ಹಾಗೆ ಸಚಿವ ಸಂಪುಟಕ್ಕೆ ಬಂದು ಕೌಂಟರ್ ಆಗಿ ಒಂದು ಶೀಲ್ಡ್ ಕ್ರಿಯೇಟ್ ಮಾಡುವಂತ ಪ್ರಯತ್ನದ ಒಂದು ಭಾಗನ ಇದು. ಯಾಕಂದ್ರೆ ಇದು ತೊಂಬತ್ತು ಕೋಟಿ, ಹೌದು, ನಾವೀಗ ದೆಹಲಿ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ನಾವು ನೋಡಿದೀವಿ ಅರವಿಂದ್ ಕೇಜ್ರಿವಾಲ್ ಅವ್ರ ಸ್ಥಿತಿ ಏನಾಗಿದೆ ಅನ್ನುವಂಥದ್ದು. ಅದಾದ ನಂತರ ಅಲ್ಲಿ ಸುರೇನ್ ಅವ್ರ ಸ್ಥಿತಿ ಏನಾಯ್ತು ಜಾರ್ಖಂಡ್ ಅವ್ರಿಗೆ ಸಂಬಂಧಪಟ್ಟಂಗೆ ಅನ್ನುವಂಥದ್ದನ್ನು ನಾವು ನೋಡಿದೀವಿ. ಮೊನ್ನೆ ಜೈಲಿಂದ ಬಿಡುಗಡೆ ಆಗಿ ಬಂದಿದ್ದಾರೆ. ಅಂತ ಸನ್ನಿವೇಶ ರಾಜ್ಯದಲ್ಲೂ ನಿರ್ಮಾಣ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕೌಂಟರ್ ಶೀಲ್ಡ್ ಕ್ರಿಯೇಟ್ ಮಾಡೋ ಪ್ರಯತ್ನನ ಇದು ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ಬೇಕಾಗಿದೆ. ಅಥವಾ ಇದು ಯಥಾ ಪ್ರಕಾರವಾಗಿ ಅಲ್ಲೂ ಕೂಡ ಒಂದು ಕಾನ್ಸ್ಪಿರಸಿ ಆಗಿದೆ, ಇಲ್ಲೂ ಅದನ್ನೇ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಮಾತ್ರ ಸೀಮಿತ ಆಗಿರುವ ಸಂಗತಿಯ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ಬೇಕಾಗಿದೆ. ನಾವು ಪ್ರತಿನಿಧಿ ಈರಣ್ಣ ಪ್ರಿಯಾಂಕ್ ಖರ್ಗೆ ಅವ್ರ ಜೊತೆಗೆ ಮಾತನಾಡಿದ್ದಾರೆ. ಸಚಿವರು ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ಜೊತೆ ಇದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಸರ್, ಇವಾಗ ಹಗರಣದ ತನಿಖೆ ನಡೀತಾ ಇದೆ, ವಾಲ್ಮೀಕಿ ಹಗರಣದ ತನಿಖೆ. ಇದೇ ಹೊತ್ತಲ್ಲಿ ಸಿಎಂ ಮತ್ತು ಡಿ ಸಿ ಎಂ ಹೆಸರು ಹೇಳಬೇಕು ಅಂತ ಒತ್ತಡ ಹೇರ್ತಾ ಇದ್ದಾರೆ ಸರ್ ED ಅವರು.
ನಾವು ಇದು ಮುಂಚೆನೆ ಹೇಳಿದ್ವಿ, ಹೀಗೆ ನಡೀತಾ ಇದೆ, ನಾವು ಇದು ಒಂದು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಇ ಡಿದವರು ಅಂತ. ತಾವು ಯಾರು ನಂಬಿಲ್ಲ. ಇವತ್ತು ಸಾಕ್ಷಿನೇ ಸಿಕ್ಕಿದೆ ಅಲ್ವಾ? ಒಬ್ಬ ಅಧಿಕಾರಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಫ್ I R ನಲ್ಲಿ ಬಹಳ ಸ್ಪಷ್ಟವಾಗಿ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ನಾನು ಎಲ್ಲಾ ದಾಖಲೆಗಳನ್ನ ಕೊಡ್ಲಿಕ್ಕೆ ತಯಾರಿದ್ದೇವೆ, ನಾನು ಕೊಟ್ಟು ಅದು ಏನು ಕಾನೂನುಬದ್ಧವಾಗಿ ಕೊಡಬೇಕು, ಅದು ನಾನು ಮಾಡ್ತೀನಿ. ಅದ್ರ ಹೊರತುಪಡಿಸಿ ನಮಗೆ ಸಿ ಎಂ ಹೆಸರು ಹೇಳಿ, ನಾಗೇಂದ್ರ ಅವರ ಹೆಸರು ಹೇಳಿ, ಶಿವಕುಮಾರ್ ಅವ್ರ ಹೆಸರು ಹೇಳಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಎಫ್ I R ನಲ್ಲಿ ಬಹಳ ಸ್ಪಷ್ಟವಾಗಿ ಬಂದಿದೆ ಅಲ್ವಾ? ಇದು ಹರಾಸ್ಮೆಂಟ್. ಯಾಕೆ ಇವರು ಸಿ ಎಂ ಅವ್ರ ಹೆಸರು ಹೇಳಬೇಕು, ಡಿ ಸಿ ಎಂ ಹೆಸರು ಹೇಳಬೇಕು ಅಂತ ಇದ್ದಾರೆ? ಯಾರು ಇನ್ವಾಲ್ವ್ಮೆಂಟ್ ಇಲ್ಲ ಅಂದಾಗ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಹೇಳಬೇಕು ಅನ್ನೋರು ಇವ್ರು ಯಾರು? ED ಇವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಈಗಾಗಲೇ ಈ ಹಿಂದೆನೂ ಕೂಡ ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರನೂ ಒಂದು ವಾಗ್ವಾದ ಫೈಟ್ ಇತ್ತು. ಇವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಏನು ವಾಕ್ಸಮರ ನಡೀತಿದ್ಯಾ ಅಂತ?
ನೋಡಿ, ಇದು ನೋಡಿ, ಇದು ಸೆಂಟ್ರಲ್ ವರ್ಸಸ್ ಸ್ಟೇಟ್ ಅಂತ ಅಲ್ಲ, ಇದಿರೋದು ನ್ಯಾಯ ಅನ್ಯಾಯದ ವಿರುದ್ಧ ಅಷ್ಟೇ. ಈಗ ಅಲ್ಲಿ ಸಿ ಮುಖ್ಯಮಂತ್ರಿಗಳಂತೂ ಇನ್ವಾಲ್ವ್ ಇಲ್ಲ, ಅದರಲ್ಲಿ ಎಲ್ಲ ಗೊತ್ತಿದೆ. ಈಗ ಅಂದ್ರೂ ಕೂಡ ಹೀಗೆ ಹೇಳಬೇಕು ಹಾಗೆ ಹೇಳಬೇಕು ಅಂತ ಹೇಳಕ್ಕೆ ED ಅವ್ರು ಯಾರು?
ಯಾರು ಯಾರು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಇದಕ್ಕೆ? ಅಮಿತ್ ಶಾ ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರಾ? ಮೋದಿ ಅವರು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರಾ? ಎಲ್ಲಿಂದ ಬರ್ತಾ ಇದೆ ಈ ಸ್ಕ್ರಿಪ್ಟ್ ಅವರಿಗೆ?
ನಿಮ್ ಪ್ರಕಾರ ಇದೊಂದು ಸ್ಕ್ರಿಪ್ಟ್ ಅಂತ ಅರ್ಥ ಸರ್?
ಹಂಡ್ರೆಡ್ ಪರ್ಸೆಂಟ್ ರೀ. ಅವ್ರು ಕ ಅವ್ರು ಕರ್ಸಿರೋ ಇದೇ ಆಸಕ್ತಿ I T E D ಅವರು ಯಾಕೆ ವಿಜೇಂದ್ರ ಅವ್ರ ಕೇಸು, ಯಡಿಯೂರಪ್ಪ ಅವ್ರ ಕೇಸ್ ಮೇಲೆ ತೋರಿಸ್ತಾ ಇಲ್ಲ? ಯಾಕೆ ಬರೀ ಈ ಕೇಸ್ನಲ್ಲಿ ತೋರಿಸ್ತಾ ಇದ್ದಾರೆ? ಇದನ್ನ ನಾವೇ ತಾನೇ ಎಸ್ ಐ ಟಿ ಮಾಡಿರೋದು, ನಾವೇ ತಾನೇ ಎಲ್ಲ ತನಿಖಾ ಸಂಸ್ಥೆ ತಂಡಗಳನ್ನ ರಚನೆ ಮಾಡಿರೋದು. ಅವ್ರು ಹೇಳ ಆಯ್ತು, I T E D ಅವ್ರು ಬಂದು ತನಿಖೆ ಮಾಡ್ಲಿ, ಅದಕ್ಕೆ ತಕರಾರಿಲ್ಲ ನಮ್ದು. ಆದ್ರೆ ನೀವು ಮುಖ್ಯಮಂತ್ರಿಗಳ ಹೆಸರು ಹೇಳ್ಬೇಕು, ಉಪಮುಖ್ಯಮಂತ್ರಿಗಳ ಹೆಸರು ಹೇಳ್ಬೇಕು, ನಿಮ್ಮ ಹೆಸರು ಹೇಳ್ಬೇಕು, ನನ್ನ ಹೆಸರು ಹೇಳ್ಬೇಕು ಅಂದ್ಬಿಟ್ಟು ಹರಾಸ್ಮೆಂಟ್ ಮಾಡ್ಬಿಟ್ಟು ಅಧಿಕಾರಿಗಳಿಗೆ ಯಾರಿಗೆ ಇಲ್ದ್ರೆ ನೀವು ಜೈಲಿಗೆ ಹೋಗ್ತೀರಾ, ನೀವು ಇವ್ರ ಹೆಸರು ಹೇಳಿಲ್ಲ ಅಂತ ಹೆದರ್ಸ್ತಾ ಇದಾರಲ್ಲ, ಯಾ ಎಲ್ಲಿಂದ ಬರ್ತಾ ಇರೋ ಡೈರೆಕ್ಷನ್ಸ್ ಅಂತ ಕೇಳ್ತಾ ಇರೋದು ನಾವು. Thank you.
ಇದಿಷ್ಟು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದು. ಮತ್ತು ಕ್ಯಾಮರಾ ಪರ್ಸನ್ ವಿಶ್ವ ಜೊತೆ Hiranna Basava, T V nine, Bengaluru.
So ಇದು ಪ್ರಿಯಾಂಕ್ ಖರ್ಗೆ ಅವರು ಮಾಡಿರುವಂತದ್ದು ಆರೋಪ. ಇಲ್ಲಿ ಇನ್ನೊಂದು ಸಂಗತಿ ಅಂತ ಅಂದ್ರೆ ಅಂದ್ರೆ ಆರಂಭಿಕ ಹಂತದಿಂದನೂ ನಾವು ಅದನ್ನೇ ನೋಡ್ತಾ ಇದ್ದಿದ್ದು, ಏನು ಕೇಂದ್ರದ ತನಿಖಾ ಸಂಸ್ಥೆಗಳನ್ನ ಇಲ್ಲಿ ದುರುಪಯೋಗ ಮಾಡ್ಕೊಳ್ತಾ ಇದೆ ಅಂತ. ಅಂದ್ರೆ ಹಾ, ಈಗ ಸಿಬಿಐ ವಿಚಾರ ಹೌದು, ಈ ಬ್ಯಾಂಕ್ ಸ್ಕ್ಯಾಮ್ಗೆ ಸಂಬಂಧಪಟ್ಟಂತೆ ಹೌದು, ಇಂತಿಷ್ಟು ನಂತರದ ಸ್ಕ್ಯಾಮ್ನ ಆರೋಪ ಕೇಳಿಬಂದ ಸಂದರ್ಭದಲ್ಲಿ ಸಿಬಿಐ ನೇರವಾಗಿ ಎಂಟರ್ ಆಗೋದಕ್ಕೆ ಅವಕಾಶ ಇರುತ್ತೆ. ಇಲ್ಲ ಆಗ್ಲಿ, ಇಲ್ಲಿ ಏನದು ಈ ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ಅವರು ಸುಮಾರು ತೊಂಬತ್ತು ಕೋಟಿಯನ್ನ ಬೇರೆ ಖಾತೆ ಮಾಡಿ ವರ್ಗಾವಣೆ ಮಾಡಿದ್ದಾರೆ, ಆ ಕಾರಣಕ್ಕಾಗಿ ಸಿಬಿಐ ಬಂತು, ಓಕೆ ಒಪ್ಕೊಳ್ಳೋಣ. ED ಯಾಕೆ ಬಂತು? ಇಡಿಗೂ ಈ ಕೇಸ್ಗೂ ಏನ್ ಸಂಬಂಧ? ಸಿಕ್ಕಾಕ್ಸಕ್ಕಂತಾನೆ ಇವ್ರು ಬಂದಿರೋದು ಅನ್ನುವಂಥದ್ದು ಕಾಂಗ್ರೆಸ್ ಮಾಡ್ತಾ ಇರುವಂತದ್ದು ಆರೋಪ. ದಿನೇಶ್ ಗುಂಡೂರಾವ್ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ರೆ ಸಚಿವರು, ಬನ್ನಿ ಕೇಳೋಣ.
ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ನೇರವಾಗಿ ಅವರನ್ನ ಮಾತಾಡಿ ಸರ್, ED ವಿರುದ್ಧ ಪ್ರತಿಭಟನೆ ನಡೀತಾ ಇದೆ.
ನೋಡಿ, ಮೊನ್ನೆ ನಾವೆಲ್ಲ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ವು, ED ಯಾವ ರೀತಿಯಾಗಿ ದುರುಪಯೋಗ ಪಡಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅಂತ.
ಹಾ ಸರ್.
ಅಂದರೆ ಅದು ಒಂದು ರಾಜಕೀಯ ಒಂದು ಷಡ್ಯಂತ್ರ ರೂಪಿಸೋದಕ್ಕೆ ಇಡಿಯ ದುರುಪಯೋಗ ಆಗ್ತಾ ಇರುವಂಥದ್ದು. ಬಿ ಜೆ ಪಿಯ ಅಂಗ ಒಂದು ಡಿಪಾರ್ಟ್ಮೆಂಟ್ ಆಗಿದೆ. ಬಿ ED ಅಧಿಕಾರಿಗಳಿವತ್ತು ಬಂದಿರೋದು ಈ ವಾಲ್ಮೀಕಿ ನಿಗಮದಲ್ಲಾಗಿರುವಂಥ ಭ್ರಷ್ಟಾಚಾರದ ವಿಚಾರದಲ್ಲ ಅಲ್ಲ. ಈ ಸರ್ಕಾರ ಅಸ್ಥಿರಗೊಳಿಸಬೇಕು, ನಮ್ಮ ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಬೇಕು, ಒಂದು ರೀತಿ ಸಂವಿಧಾನ ಬಾಹಿರವಾದ ಚಟುವಟಿಕೆ ಇವತ್ತು ED ಮಾಡ್ತಾ ಇದೆ. ಇದು ದೇಶದಲ್ಲಿ ಯಾವ ರೀತಿಯಾದಂಥ ಅಪಾಯಕಾರಿ ಬೆಳವಣಿಗೆಗಳಾಗ್ತಾ ಇದೆ, ಅದು ಇದು ಒಂದು ಉದಾಹರಣೆ ಅಂತ ನಾನು ಹೇಳಕ್ ಬಯಸ್ತೇನೆ.
ಸರ್, ಅಂದ್ರೆ ಈ ವಾಲ್ಮೀಕಿ ನೀವು ಹಗರಣ ಆಗಿಲ್ಲ ಅಂತೀರಾ ಸರ್? ಹಾಗಾದ್ರೆ ಹಗರಣ ಆಗಿಲ್ಲ ಅಂತೀರಾ ಹಾಗಾದ್ರೆ?
ಹಗರಣ ಆಗಿದೆ, ಹಗರಣ ಆಗಿಲ್ಲ ಅಂತ ಯಾರು ಹೇಳ್ತಾ ಇದ್ದಾರೆ? ಅದು ನೀವು ED ಬಂದಿರೋದು ಹಗರಣಕ್ಕೋಸ್ಕರ. ಇಲ್ಲಿ ತನಿಖೆ ನಡೀತಾ ಇದೆ, ಎಸ್ ಐ ಟಿ ಇದೆ, ಸಿ ಬಿ ಐ ಇದೆ, ಎಲ್ಲ ಮಾಡ್ತಾವ್ರೆ. ನೀವು ಬಂದಿರೋದು ಏನಕ್ಕೆ ಇಲ್ಲಿ? ಬಂದಿರೋದಿಲ್ಲಿ ಈ ಸರ್ಕಾರ ತೆಗಿಬೇಕು, ಸರ್ಕಾರನ ನೋಡಿ ಈ ರೀತಿಯಾಗಿ ಅಧಿಕಾರಿಗೆ ಹೆದರ್ಸಿ ಇಂಥವ್ರ ಹೆಸರು ಹೇಳಿ ಅಂಥವ್ರ ಹೆಸರು ಹೇಳಿ ಅಂತ ಹೇಳ್ತಕ್ಕಂಥದ್ದು ಅಂತ ಹೇಳಿದ್ರೆ ಯಾವ ಕೆಳಮಟ್ಟಕ್ಕೆ ಲೋ ಲೆವೆಲ್ಗೆ ಇದು ED ಎಳೆದಿದೆ. ಈ ಏಜೆನ್ಸಿ ಮೇಲೆ ನಂಬಿಕೆ ಇದೆಯೇನ್ರಿ ನಿಮ್ಗೆ? ಇದೆಯಾ ನಿಮ್ಗೆ? ಅದೇ ನಾನು ಕೇಳ್ತಾ ಇರೋದು. ಓಕೆ, ಸಾಕು ಸಾಕು.
ಅಂದ್ರೆ ಈಗ thank you. ಇದಿಷ್ಟು ದಿನೇಶ್ ಗುಂಡೂರಾವ್ ಅವರ ಮತ್ತೆ ಕ್ಯಾಮ್ರಾಮನ್ ವಿಷ್ಣು ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.
ಸೊ ಈಗ DK Shivakumar ಅವರು ಕೂಡ ಈ ಪ್ರತಿಭಟನೆಗೆ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಬಹುಶಃ ಈಗ ತಮ್ಮ ಪ್ರತಿಭಟನೆ ಉದ್ದೇಶ ಏನು ಎತ್ತ ಅನ್ನುವಂಥದ್ದನ್ನ ಮಾಧ್ಯಮವನ್ನ ಉದ್ದೇಶಿಸಿ ಅವ್ರು ಮಾತನಾಡೋರು ಇದ್ದಾರೆ ಅಂತ ಕಾಣಿಸುತ್ತೆ. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ, ED ಬರುವಂತ ಅವಶ್ಯಕತೆ ಇರಲಿಲ್ಲ. ED ಟ್ರ್ಯಾಕ್ ರೆಕಾರ್ಡ್ ನೋಡಿ, ಇವ್ರು ಎಲ್ಲೆಲ್ಲಿ ಹೋದಂತ ಸಂದರ್ಭದಲ್ಲಿ ಹೆಂಗ್ ಹೆಂಗ್ ಸರ್ಕಾರ ಉರುಳಿಸೋ ಪ್ರಯತ್ನ ಪಟ್ಟಿದ್ದಾರೆ, ಅದನ್ನೇ ಇಲ್ಲಿ ಮಾಡಕ್ ಬಂದವ್ರೆ ಅನ್ನುವಂಥದ್ದು ಕಾಂಗ್ರೆಸ್ನ ಒಂದು ಆರೋಪ ಆಗಿದೆ. DK Shivakumar ಅವರು ಅವ್ರಿಗೆ ಇನ್ನೂ ಹೆಚ್ಚಿನ ಅನುಭವ ಇದೆ, ಯಾಕಂತಾರೆ ಈ ತನಿಖೆನ ಫೇಸ್ ಮಾಡಿದಂಥವ್ರು ಅವರು.